ಚಿಕ್ಕಬಳ್ಳಾಪುರ ಜಿಲ್ಲೆಯ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಜನರಲ್ಲಿ ಅರಿವು ಮೂಡಿಸಿದರು. ಇದೇ ವೇಳೆ ಪ್ರತಿಜ್ಞಾವಿಧಿ ಬೋಧಿಸಿ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು.
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ.
ಆಗಿದೆ ಇದು. ನಮ್ಮ ಕಾರ್ಡ್ ಇರೋರಿಗೆ ಒಂದು ವರ್ಷಕ್ಕೆ 5
ಕೇಂದ್ರ ಸರ್ಕಾರದ ಉಜ್ವಲ
ಫಲಾನುಭವಿ ಪದ್ಮಮ್ಮ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದ ಮೇಲೆ ಮನೆಯ ಹೊರಗೆ ಮತ್ತು ಒಳಗೆ ಕೆಲಸ ಮಾಡುವುದು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ನಮ್ಮ ಕೈಲಿ ಅನಾವಕಾಶ ಆಗಿರೋದ್ರಿಂದ ನಾವು ಇವಾಗ ಫ್ರೀ ಗ್ಯಾಸ್ ತಗೊಂಡು ಬಂದಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಆಗಿದ್ದಾಗ ಮಸಿ ಎಲ್ಲ ತೊಳೆದು ನಾವೆಲ್ಲನೂ ಮಾಡೋದ್ರಕ್ಕೆ ನಮ್ಗೆ ತುಂಬ ಕಷ್ಟ ಆಗಿತ್ತು. ಇವಾಗ ನಮ್ಗೆ ಅವ್ರು ಕೊಟ್ಟಿರೋದ್ರಿಂದ ನಮ್ಗೆ ತುಂಬ ಅನುಕೂಲ ಆಯಿತು.
ಅದು ಅವರ
ಮತ್ತೋರ್ವ ಫಲಾನುಭವಿ ಹನುಮಂತಪ್ಪ, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಯಡಿ ವಾರ್ಷಿಕ 6,000 ರೂಪಾಯಿ ನೆರವು ದೊರೆಯುತ್ತಿರುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಅನುಕೂಲವಾಗಿದೆ ಎಂದರು.
ರಾಗಿ ಪೈರೆ ಬೆಳೆಗಳಿಗೆ ನಾವು ಬೆಳೆಸ್ಕೊಂಡು ಅದನ್ನೇ ಉಪಯೋಗಿಸ್ಕೊಂತ ಇದ್ದೀವಿ. PM ಕಿಸಾನಿಂದ ರೈತರಿಗೆಲ್ಲ ತುಂಬ ಒಳ್ಳೆಯದು, ಅನುಕೂಲ ಆಗ್ತೈತೆ ಸರ್ ಅದು ನಮ್ಮದು.